ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮ್ಮ ನೆರೆಕರೆಯ ಕೃಷಿಕರಾದಂತಹ ಶಿವಪ್ಪಣ್ಣನ ತೋಟಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ, ಅವರಿಂದ ನಾವು ಸ್ವಲ್ಪ ಅಡಿಕೆಯ ಬಗ್ಗೆ ಹಾಗೂ ಅದರ ಎಡೆ ಕೃಷಿಯಾಗಿ ಅವರು ನೇಂದ್ರ ಕೃಷಿ ಮಾಡಿದ್ದಾರೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿಯಿಂದ ಅವರಿಂದಲೇ ತಿಳಿಯೋಣ ಬನ್ನಿ.
ನೋಡಿ ಸ್ನೇಹಿತರೆ, ಶಿವಪ್ಪಣ್ಣನ ಮನೆ. ಅವರೀಗ ಹೊಸದಾಗಿ ಸ್ವಲ್ಪ ಅಡಿಕೆ ಗಿಡಗಳನ್ನು ಹಾಕಿದ್ದಾರೆ ಟ್ರೆಂಚ್ ಮಾದರಿಯಲ್ಲಿ. ಅಷ್ಟೇ ಅಲ್ಲದೆ ಅಡಿಕೆ ಗಿಡದ ಮಧ್ಯದಲ್ಲಿ ಬಾಳೆ ಗಿಡ ಹಾಕಿದ್ದಾರೆ, ನೇಂದ್ರ ಬಾಳೆ ಗಿಡ. ಬನ್ನಿ ನೋಡುವ ಹೇಗಿದೆ ಅಂತ. ಟ್ರೆಂಚ್ ಮಾದರಿ ಅಂತ ಹೇಳಿದರೆ ಏನು ಅಂತ ನೋಡುವ. ಎಷ್ಟು ಸುಂದರವಾಗಿದೆ ಅಂತ ನೋಡಿ ಗಿಡಗಳು. ಟ್ರೆಂಚ್ ಮಾದರಿ ಅಂತ ಹೇಳಿದರೆ ಸಣ್ಣ ಸಣ್ಣ ಕಾಲುವೆಯ ರೀತಿ ಮಾಡುವುದು ಸ್ನೇಹಿತರೆ. ನೋಡಿ, ತಲೆಯಿಂದ ತಲೆಗೆ ಹಿಟಾಚಿಯಿಂದ ಕಾಲುವೆಗಳನ್ನು ಮಾಡಿದ್ದಾರೆ. ನೋಡಿ ಗಿಡಗಳು ಹೇಗಿದೆ ಅಂತ. ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಇವರು. ಸ್ಪ್ರಿಂಕ್ಲರ್ ಮಾದರಿಯ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಅಂದರೆ ಇದರಿಂದ ಮಳೆ ನೀರಿನ ಹಾಗೆ ನೀರು ಚಿಮ್ತದೆ, ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಆಗುವುದಿಲ್ಲ. ಇದಕ್ಕೆ ರಾಸಾಯನಿಕ ಗೊಬ್ಬರವನ್ನು ಕೊಡ್ತಾರೆ, ಸಾವಯವ ಗೊಬ್ಬರವನ್ನು ಕೊಡ್ತಾರೆ. ಎಲ್ಲ ತಿಳುವಳಿಕೆ ಇದ್ದುಕೊಂಡು ಕೃಷಿ ಮಾಡುವವರು ಇವರು. ಒಳ್ಳೆಯ ಪ್ರಗತಿಪರ ಕೃಷಿಕರು ಇವರು. ಅಡಿಕೆ ಗಿಡಕ್ಕೂ ನಾವು ಮಾಡುವ ಕೃಷಿ ಪದ್ಧತಿಗೂ ಯಾವುದೇ ಒಂದು ಲಿಂಕ್ ಇರುವುದಿಲ್ಲ ಅಂತ ಹೇಳಿದರೆ ಗಿಡಗಳ ಬೆಳವಣಿಗೆಗೆ ಏನೂ ಸಮಸ್ಯೆ ಆಗುವುದಿಲ್ಲ ಸ್ನೇಹಿತರೆ. ರಾಸಾಯನಿಕ ಗೊಬ್ಬರ ಹಾಕಿಯೂ ಸಾವಯವ ಗೊಬ್ಬರ ಹಾಕಿಯೂ ಒಳ್ಳೆಯ ರೀತಿಯಲ್ಲಿ ಕೃಷಿಯನ್ನು ಮಾಡಬಹುದು. ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಈ ಅಡಿಕೆ ಸಾಲಿನ ಮಧ್ಯದಲ್ಲಿ ಇವರು ನೇಂದ್ರ ಬಾಳೆ ಗಿಡ ಹಾಕಿದ್ದಾರೆ ನೋಡಿ. ನಾನು ಕೆಲವು ವಿಡಿಯೋದಲ್ಲಿ ಹೇಳ್ತೇನೆ, ಅಡಿಕೆ ಗಿಡಗಿಂತ ಮೇಲ್ಮಟ್ಟದಲ್ಲಿ ಬೆಳೆಯುವಂಥ ಯಾವುದೇ ಎಡೆ ಕೃಷಿಯನ್ನು ಮಾಡಬಾರ್ದು ಅಂತ. ಕಾರಣ ಇಷ್ಟೇ ಸ್ನೇಹಿತರೆ, ಅಡಿಕೆ ಗಿಡಕ್ಕೆ ನೂರು ಶೇಕಡ ಬಿಸಿಲು ಬೇಕೇ ಬೇಕು. ನೋಡಿ, ಇಲ್ಲೆಲ್ಲ ಬಾಳೆ ಗಿಡದ ನೆರಳು ಈ ಅಡಿಕೆ ಗಿಡಗಳಿಗೆ ಬಿದ್ದಿದೆ. ಇದು ಸ್ವಲ್ಪ ಸಮಸ್ಯೆ ಅಂತೂ ಖಂಡಿತ ಆಗಿಯೇ ಆಗ್ತದೆ ವೈಜ್ಞಾನಿಕ ದೃಷ್ಟಿಯಲ್ಲಿ ನೋಡೋದಾದರೆ. ಅಂದರೆ ಗಿಡದ ಬೆಳವಣಿಗೆ ವೇಗ ಆಗ್ತದೆ, ಬಿಸಿಲನ್ನು ಹುಡುಕಿಕೊಂಡು ಗಿಡಗಳು ಬೇಗ ಬೆಳವಣಿಗೆ ಆಗ್ತದೆ. ಅಡಿಕೆ ಗಿಡದ ಗಂಟುಗಳು ಉದ್ದ ಉದ್ದ ಬರ್ತಾ ಇರ್ತದೆ ಸ್ನೇಹಿತರೆ, ಅಷ್ಟೊಂದು ಸಮಸ್ಯೆ ಆಗ್ತದೆ. ಅಡಿಕೆಯಲ್ಲಿ ಇಳುವರಿ ಬರುವಂಥದ್ದು ಯಾವುದೇ ರೀತಿಯ ಸಾಕಣೆಯಿಂದ ಅಲ್ಲ. ಇದರಲ್ಲಿ ಈ ಗಿಡದಲ್ಲಿ ಅಡಿಕೆ ಆಗುವಂತಹ ಗುಣಲಕ್ಷಣಗಳು ಇದ್ದರೆ ಖಂಡಿತವಾಗಿಯೂ ಉತ್ತಮ ಇಳುವರಿ ಯಾವುದೇ ಅಡಿಕೆ ತೋಟದಲ್ಲೂ ಬರ್ತದೆ, ಯಾವುದೇ ವಿಧಾನವನ್ನು ಅನುಸರಿಸಿದರೂ ಬರ್ತದೆ. ಆದರೆ ಮಣ್ಣಿನಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಈ ರೀತಿಯ ಕೃಷಿಯಲ್ಲಿ ಇರುವುದಿಲ್ಲ ಸ್ನೇಹಿತರೆ. ಇದು ಅವರಿಗೆ ಅಗತ್ಯನೂ ಇರುವುದಿಲ್ಲ. ಯಾಕಂತ ಹೇಳಿದರೆ ಇವರು ಕಳೆಯನ್ನು ಆದಷ್ಟು ಬರದ ಹಾಗೆ ನೋಡಿಕೊಳ್ತಾ ಇರ್ತಾರೆ. ರಾಸಾಯನಿಕ ಪದ್ಧತಿಯಲ್ಲಿ ಕಳೆಗಳು ಬೇಡ. ಗಿಡಗಳಿಗೆ ಬೇಕಾದ ಪೋಷಕಾಂಶಗಳನ್ನು ರಾಸಾಯನಿಕ ಗೊಬ್ಬರದಿಂದ ಸರಿತೂಗಿಸಲಿಕ್ಕೆ ಆಗ್ತದೆ. ಇಲ್ಲಿ ಮಣ್ಣಿನಲ್ಲಿ ಯಾವುದೇ ರೀತಿಯ ಜೀವಿಗಳಾಗಲಿ ಜೈವಿಕ ಕ್ರಿಯೆಗಳಾಗಲಿ ನಡೀಲಿಕ್ಕೆ ಇಲ್ಲ. ಇವರು ಇಲ್ಲಿ ಬಾಳೆ ಹಾಕಿರುವ ಉದ್ದೇಶ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬಾಳೆಗೊನೆ.
ವಾಣಿಜ್ಯ ದೃಷ್ಟಿಯಿಂದ ಮಾಡ್ತಾ ಇರೋದು. ಅಡಿಕೆ ಇಳುವರಿ ಬರಲಿಕ್ಕೆ ಇನ್ನೂ ಕಡಿಮೆ ಅಂತ ಹೇಳಿದ್ರು ನಾಲ್ಕರಿಂದ ಐದು ವರ್ಷ ಬೇಕು. ಅಷ್ಟರವರೆಗೆ ನಮ್ಮ ಜಾಗ ಸುಮ್ಮನೆ ವೇಸ್ಟ್ ಆಗ್ತಾ ಇರ್ತದೆ. ಇದು ತಗ್ಗು, ಇದು ದಿನ್ನೆ ಅಂತ ಹೇಳ್ಬೋದು. ಈ ದಿನ್ನೆಯ ಮೇಲೆ ಇವರು ನೇಂದ್ರ ಬಾಳೆ ಗಿಡ ಹಾಕಿದ್ದಾರೆ ನೋಡಿ. ಉತ್ತಮ ಗುಣಮಟ್ಟದ ಕಾಯಿಗಳನ್ನು ಬಿಟ್ಟಿದೆ. ಇದು ಕೂಡ ರಾಸಾಯನಿಕ ಪದ್ಧತಿಯ ಮುಖಾಂತರನೇ ಮಾಡ್ತಾ ಇರೋದು. ಅಂದರೆ ಇದಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನು ಇವರು ರಾಸಾಯನಿಕ ಗೊಬ್ಬರ ಹಾಕಿ ಸರಿದೂಗಿಸ್ತಾ ಇದ್ದಾರೆ. ನೈಸರ್ಗಿಕ ವಿಧಾನದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಪೋಷಕಾಂಶಗಳನ್ನು ನಾವು ನಮ್ಮ ಎರೆಹುಳಗಳು, ಜೀವಿಗಳು, ಜೀವಾಣುಗಳು ನಮಗೆ ತೋಟದಲ್ಲಿ ಮಾಡಿಕೊಡ್ತದೆ. ಈ ಮಣ್ಣಿನಲ್ಲಿ ಯಾವುದೇ ರೀತಿಯ ಜೀವಿಗಳ ಸಂಚಾರ ಅಥವಾ ಜೈವಿಕ ಕ್ರಿಯೆ ಇಲ್ಲ. ಒಳ್ಳೆಯ ಗುಣಮಟ್ಟದ ಇಳುವರಿ ಬಂದ್ರೂ ಕೂಡ ಸ್ವಲ್ಪ ಮಟ್ಟಿನ ರಾಸಾಯನಿಕ ಗೊಬ್ಬರದ ಪ್ರಭಾವ ಅಂತೂ ಇದ್ದೇ ಇರ್ತದೆ ಎಲ್ಲದರಲ್ಲೂ ಕೂಡ. ಹಾಗಾಗಿ ಈ ಪದ್ಧತಿ ಆರೋಗ್ಯದ ದೃಷ್ಟಿಯಿಂದ ಅಷ್ಟೊಂದು ಉತ್ತಮ ಅಂತ ಅಲ್ಲ ಅಂತ ಆದ್ರೂ ಕೂಡ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲವೂ ಅನಿವಾರ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ ಈ ಕೃಷಿಕರು ಮಾಡುವಂತಹ ಈ ಪದ್ಧತಿಯನ್ನು ನಾವೆಲ್ಲ ವಿರೋಧಿಸುವ ಹಾಗಿಲ್ಲ. ಅಷ್ಟೇ ಅಲ್ಲದೆ ಅತ್ಯುತ್ತಮ ಗುಣಮಟ್ಟದಿಂದ ಇವರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಒಳ್ಳೆಯ ಖರ್ಚು ಕೂಡ ಮಾಡ್ತಾ ಇದ್ದಾರೆ. ಇದೇನು ಸಾ ಖರ್ಚು ಇಲ್ಲದೆ ಆಗುವಂಥ ಕೃಷಿ ಅಲ್ಲ. ರಾಸಾಯನಿಕ ಗೊಬ್ಬರ, ಸಾವಯವ ಗೊಬ್ಬರದಲ್ಲಿ ಕೃಷಿ ಮಾಡುವಂಥ ಎಲ್ಲ ಕೃಷಿಕರಿಗೂ ಸಾಕಷ್ಟು ಖರ್ಚು ವೆಚ್ಚ ಇರ್ತದೆ. ಹಾಗಾಗಿ ಈ ಖರ್ಚು ಮಾಡಿದ್ದು ಸರಿದೂಗಿಸಬೇಕಾದ್ರೆ ಒಳ್ಳೆಯ ಇಳುವರಿ ಕೂಡ ಬರಬೇಕಾಗ್ತದೆ. ಅಡಿಕೆ ಕೃಷಿಯ ಬಗ್ಗೆ ಒಳ್ಳೆಯ ಮಾಹಿತಿ ಇದೆ ಇವರಿಗೆ. ಬನ್ನಿ ಅವರೆಲ್ಲ ಸ್ವಲ್ಪ ಮಾತಾಡುವ. ನಮಸ್ತೆ ಶಿವಪಣ್ಣ.
ನಮಸ್ತೆ.
ಚಾಪುರಂಡ.
ಹಾಂ, ಚಾ ಬರ್ದಾಂಡು.
ಶಿವಪಣ್ಣ, ಯಾನ್ ಈರ್ನ ತೋಟ ಪೂರ ತುಯ್ಯೆ, ಬಾರಿ ಸೋಕುದ ಒಂಜಿ ತೋಟ ಮಲ್ತಾರೆ ಇರು.
ಹಾಂ, ಎಡ್ಡೆ ಉಂಡದ. ಹಾಂ
ಒಂದು ಪೂಕ ಬಾರಿ ಸೋಕುದ ತೋಟ. ಮಸ್ತ್ ಜನಕ್ಕೆ ಅಂಚಿನ ತೋಟ ಮಲ್ಪೊಡು ಉಂಡು. ನಮ್ಮ ದಕ್ಷಿಣ ಕನ್ನಡ ಅಂತೂ ತೋಟದಾಕ್ಲೆ ಮಾತೆರ್ಲ.
ಹಾಂ ಅಂದು ನಂದು
ಅಂಡ ಕೆಲವು ಪರ ಊರ್ದಾಕ್ಲೆ ಪೂರ ಒಂಜಿ ಶೋಕದ ತೋಟ ಮಲ್ಪೊಡು ಒಂದು ಇಪ್ಪುಂಡು ಆಸೆ ಒಂಜಿ.
ನಂದು
ನರ್ಮನ ಹೆಚ್ಚಿನಕ್ಲ ಆಸೆ ಏತೆ ಮಲ್ಲ ಬೇಲೆ ಇತ್ತಲ್ಲ ಒಂಜಿ ತೋಟ ಮಲ್ಪೊಡು ಒಂಜಿ ಆಸೆ ಇಪ್ಪುಂಡು.
ನಂದು ನಂದು
ಆ ತೋಟದ ಅಂಚಿನ ತೋಟ ಈರ್ನ ತೋಟ ತೋಜುಂಡು ಪಂಡ ಒಂಜಿ ಶೋಕುದ ತೋಟ ಅಂಚ.
ನಂದು ನಂದು
ಆಂಡ ಅದಕ್ಕೆ ಮಸ್ತ್ ಖರ್ಚು ಇಪ್ಪುಂಡು ಒಂದು ಎನ್ನ ಅಭಿಪ್ರಾಯ. ದಾಯೆ ಯಾನ್ಲ ಕೃಷಿ ಮಲ್ತೊಂದುಲ್ಲೆ ಎನ್ನಡು ಓವುಲ ಖರ್ಚು ಮಲ್ಪ ಅಂದೆ ಪೂರ ಬಲ್ಲೆ ಬಲ್ಲೆ ಪೋಂದು ಕೃಷಿ ಮಲ್ಪುನ ಕ್ರಮ.
ನಂದು ನಂದು
ಅಂಚತೆ ಈ ರೀತಿದ ಕೃಷಿ ಮಲ್ಪೆರ ಖರ್ಚಿ ಉಂಡು ಎನ್ನ ಅಭಿಪ್ರಾಯ.
ಕೃಷಿ ಪಂಡ ತೂರೆಲ ಪೊರ್ಲು ಬೋಡು.
ಪೊರ್ಲು ಪೊರ್ಲು
ಐಕ್ರೆ ಆ ಐಕ್ ಬೋಡತ್ತ ಐನೊಂಜಿ ಆ ರೀತಿ ಪೊರ್ಲುಡು ಇಪ್ಪುನ ಲೆಕ್ಕ ಐನ್ ಮಲ್ತನತಿ.
ಹಾಂ ಪಂಡ ಈ ರೀತಿ ರಾಸಾಯನಿಕ ಗೊಬ್ಬರ ಎಲ್ಲ ಪಾಡ್ಪಾರೆ, ಸಾವಯವ ಎಲ್ಲ ಪಾಡ್ಪಾರೆ ಪಾಡ್ಪಾರೆ.
ಸಾವಯವ ಪಾಡ್ಬೆ. ಒಂಜಿ ಪಣಿತ್ ಒಂಜಿ ಪತ್ತು ವರ್ಷ ಅಂದ್ರೆ ರಾಸಾಯನಿಕ ಪಾಡ್ಬೆ.
ಹಾಂ, ಪತ್ತು ಪರ್ಸೆಂಟ್ ಅದ.
ಅಂದು ಅಂದು
ಹಾಂ, ಇತ್ತೆ ನೇಂದ್ರ ಮಲ್ತಾರೆ ಇರೆ.
ಅಂದು
ಈ ನೇಂದ್ರ ಕೃಷಿ ಇಡ್ಲ ಇಂಚ ಲಾಭ ಇರೆ ಪೂರ
ನೈಂದ್ರ ಕೃಷಿಟ್ ಲಾಭ ಎಂಕ್ ಉಂಡು ಪಂಡ ಒಂಜಿ ಬಾರೆಡ್ ಒಂಜಿ ನೆಟ್ ಐನೂರು ರೂಪಾಯಿ ಲಾಭ ಉಂಡು ಎಂಕ್.
ಉಂಡತ?
ಐನೂರು ರೂಪಾಯಿ ಲಾಭ ಉಂಡು.
ಹಾಂ ಹ್ಞೂ ಹಾಂ ಒಂಜಿ ಮೂಜಿ ಲಕ್ಷ ರೂಪಾಯಿದ ಇನ್ಕಮ್ ಬರುವ ಅಪಗ ಬರುವತ.
ಆರುನೂರು ದೈ ನಡ್ತೆ ಒಂಚೂರು ಸಾಧಾರಣ <clears throat> ಬರು. ಹ್ಞೂ
ಖರ್ಚಿ ಏತಿಪ್ಪು ಒಂಜಿ ಲಕ್ಷ ಉಂಟು
ಖರ್ಚು ಒಂದು ಲಕ್ಷದ ಒಂದು ಹದಿನೈದು ಸಾವಿರ ಮುಟ್ಟ ಉಂಡು ಖರ್ಚು.
ಆತು. ಹಾಂ ಹಾಂ
ಒಂದು ಹದಿನೈದು ಮುಟ್ಟ ಉಂಡು. ಡಿಟ್ಯಾಚ್ ವರ್ಕ್, ಪೈಪ್ ಲೈನ್, ಕೂಲಿ ಕೆಲಸ.
ಅಂದಂದು ಇನ್ನು ಕಂದು ಕುರ್ಲೆ ಕುರ್ಲೆ ಮಾರ್ತಲ್ಲ ತಿಪ್ಪುಂಡು ಬಿತ್ತು ಬಿತ್ತು.
ಹಾಂ ಹಾಂ ಒಂತೆ ಐತ ಕಂಡೆ <clears throat> ಕಂಡೆಡು ಅಂತ ಎಂಕ್ಲೆ ಖರ್ಚಿದ ವಾಸಿ ಐಟು ಪೋಪುಂಡು.
ಹಾಂ ಹಾಂ ಇನ್ಕಮ್ ಉಂಟು ಬರ್ಪುಂಡದ ಪಂಡ ಡಿಮಾಂಡ್ ಉಂಡು.
ಹಾಂ, ಬರ್ಪುಂಡು. ಡಿಮಾಂಡ್ ಉಂಡು, ನೇಂದ್ರ ಡಿಮಾಂಡ್ ಉಂಡು.
ನೇಂದ್ರಾಗ ಹಾಂ
ಮಾರ್ಕೆಟ್ ಇತ್ತೆ ನಲ್ವತ್ತು ರೂಪಾಯಿ ಏನು ಕೊರೊಂದುಲ್ಲೆ.
ಹ್ಞೂ ನಿಮ್ಮ
ನೇಂದ್ರ ಪಂಡ ಇತ್ತೆ ಸೀಸನ್ ಅಂತ ಟೈಮು ಐಡ್ದವ್ರಾಗ ಇತ್ತೆ ಚೂರು ರೇಟ್ ಕಡಿಮೆ ಐತೆ.
ಹಾಂ
ಮಾತ ತಿಕ್ಲೆ ಮರಿಯಲ್ಟು ನಡ್ಪುನಂಚಿನ ಒಂಜಿ ಟೈಮು ನಮ್ಮ ಘಟ್ಟದ ಮಿತಿ ಚಿಕ್ಕಮಗಳೂರು ಬಾಳೆಹೊನ್ನೂರು ಆ ಟೈ ಅಂಚಿಡ್ದ ಮಂಜ ಮಾರ್ಕೆಟ್ ಕೈಲು ಬರೋದುಂಡು.
ಹಾಂ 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 ಬರೋದು ಅಲ್ತೆ.
ಡಿಸೆಂಬರ್ದು ಜುಲೈ ಮುಟ್ಟಲ ಎಡ್ಡೆ ರೇಟ್ ಇಪ್ಪುಂಡು.
ಹ್ಞೂ ಹಾಂ ಕಂಗದೈಕ್ ನೂದೆಗೆ ನೂದಲ ದೊಂಬು ನೂದು ಪರ್ಸೆಂಟ್ ದೊಂಬೋಡು.
ದೊಂಬುಡು ಅಂದು
ಅಪ್ಪ ಈತೆ ಮೂಲು ಚೂರು ದೊಂಬದ ಪರ್ಸೆಂಟ್ ಕಮ್ಮಿ ಇಪ್ಪು ಆಪುಂಡು ಎಂಕ್ ಐಕ್ ಎಟ್ಟೆ ದಾಲನ್ಲ ಸಮಸ್ಯೆ ಇಪ್ಪ ಚೂರನ್ಲ.
ಕಡಿಮೆ ಕಡಿಮೆ ಉಂಡು. ಸಮಸ್ಯೆ ಉಂಡ ಒಂಜಿ ಸುರುತ ವರ್ಷ ಕಂಗದೈ ನಡ್ನಾಗ ನಮ್ಮ ಐನೂರು ಉದಾಹರಣೆಗೆ ಐನೂರು ಕಂಗದೈ ನಂಡ ಐನೂರು ಬಾರೆ ನಡೋಲಿ ಫಸ್ಟ್ದ ವರ್ಷ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ವರ್ಷ ನಡ್ನಾಗ ನಮ್ಮ ಒಂಜಿ ಇನ್ನೂರೇ ನಡೋಡು ಪಂಡ ಕಂಗು ಮಿತ್ತ ಬೈಲೆಗನೆ ಈಗ ಬೆಲಕು ಜಾಸ್ತಿ ಓಡು.
ಹ್ಞೂ
ಮೂರನೇ ವರ್ಷಡು ಇನ್ನೂರಲ ಬಡ್ಚಿ ಐಡ್ಲ ಕಡಿಮೆ ಕಡಿಮೆ ಒಲ್ಪಾಲನ ಒಂಜೊಂಜಿ ಇತ್ತನಂದ್ರೆ ಅಲ್ಪ ಕಂಗದ ತೊಂದರೆ ಆಪುಜಿ.
ಹ್ಞೂ ಕಮ್ಮಿ
ಕಂಗದ ಖರ್ಚು ವೆಚ್ಚ ಎಲ್ಲ ಮಾತ್ರ ಐದು ಸಾಧಾರಣ ಬರ್ಪುಂಡು, ಬಾರೆಡೆ ಬರ್ಪುಂಡು ಬರ್ಪುಂಡು ಬಾರೆಡೆ ಬರ್ತದೆ ಒರಿಪುಂಡು.
ಬರ್ಬೋಣ. ಹ್ಞೂ ಹ್ಞೂ
ಆಗ ಕೆಲಸ ಮಾಡ್ತಾನೆ ಫುಲ್ಲು ತಿಕ್ಕೊಂಡೆ ಆಯ್ತು.
ಆತ ತೀರೆಗ್ ಕಂಗದ ತೋಟದ ಕೃಷಿಟ್ಟು ಏತ್ ವರ್ಷದ ಅನುಭವ ಉಂಡು?
ಹಾಂ, ಎಂಕಲ್ನ ಮೂಲನೇ ಕೃಷಿನೇ ಎಂಕಲ್ನ ಹಿರಿಯಾಕಲ್ನ ಅಲ್ಪಾಡ್ದೆ ಅಂದಾಜಿಯನ್ನ ಪಪ್ಪಣ್ಣ ಕಾಲೋಡು ಇನ್ನೂರು ಮುನ್ನೂರು ಕಂಗ ಅಲ್ಪಾಡ್ದು ಸ್ಟಾರ್ಟಿಂಗ್.
ಅಂದೆ ಅಂದೆ ಅಪ್ಪ ಅಂದಾಜಿ ಆವಡೆ
ಎಂಬತ್ತೈದನೇ ಇಸ್ವಿಡ್ ಬೊಕ್ಕ ಎಂಕ್ ಏನು ಕೃಷಿಗೆ ಸಕ್ರಿಯವಾದ ಜಾತದೇನೆ.
ಹಾಂ ಈರ್ ಜತ್ತಾರೆ ತರ್
ಹಾಂ, ಸೋಲು ಗೆಲುವು ಅವು ಸಾಮಾನ್ಯ ಇಪ್ಪುಣೆ ವೇಟ್
ಈ ಪುಣವೆ ರೇಟ್ದ ಏರು ಪೇರ್ಲ ತೂತಾರೆ
ಅವು ರೇಟ್ ಏರುಪೇರ್ಲ ಇಪ್ಪುಂಡೆ ಸಾಮಾನ್ಯ.
ಅದ
ತೊಂಬತ್ತ ಏಳು ಎಂಟು ಅನ್ನವರ ಆ ಪೊರ್ತುಡು ಮುನ್ನೂರ ಐವತ್ತು ನಾಲ್ನೂರು ರೇಟು ರಾತಿತ್ತಂಡವರ ಆತಿತ್ತು.
ಹಾಂ ಅದ ಅಪಗದ ವ್ಯಾಲ್ಯೂಯೇಷನ್ the rate
ಅಪಗದ ವ್ಯಾಲ್ಯೂಷನ್ ಅಂಡ ಇತ್ತೆ ಇತ್ತೆ ಆ ರೀತಿ ಒಂದು ಸಾವಿರ ಕರಿಯೋಡು ಬಜ್ಜೆಗೆ.
ಅದ
ಅಂಡ ಇತ್ತೆ ರೇಟ್ ಕಡಿಮೆ ಕಡಿಮೆ ಆಪುಜಿ.
ಕಡಿಮೆ ಅಂದ ಅಂದ್ ಇತ್ತದ ಕಡಿಮೆ ಅಂದೆ ಪಣವಲ್ಲಿ ಇತ್ತೆ ಇತ್ತೆ ರೇಟ್ ಇತ್ತಲ್ಲ ಅವು ಕಮ್ಮಿ ಪಂಡ ದುಂಬುವರ ಅಂಚೆ ಆಯ್ನ ಅದ ಬಜ್ಜಿ ತಾರಾಮರ ನಡೊಂದುಲ್ಲೇರು ಒರ್ಮೆಲ ಅದ ಈ ರೇಟ್ ಪೂರ ಇಂಚನೆ ಉಂತುಂದು ಆಪುಂಡ ಅತ್ತದಲ್ಲ ನಮ್ಮ ಇರ್ನ ಇರ್ನಂಜ ಆಟ ಇರ್ನ ಪನ್ನಲೆ ಕಾಪುಣು ಏನು ಪನ್ನಲೆ ಕಾಪುಣು ಅತ್ತು ಇರ್ನ ಒಂಜಿ ಮನಸ್ಸದ ಭಾವನೆಡು ಎಂಚೆಪ್ಪು ಭವಿಷ್ಯಡು.
ಅಂಡ ಆಡಿದ ರೇಟ್ ಇತ್ತೆ ಕಡಿಮೆ ಮನೊಲಿ ಅಂದು. ಹಾಂ, ಆಯ್ನ ಹೊರಗೆ. ಹಾಂ ಹಾಂ, ಅಂದು ಅಂದು ಹತ್ತು
ಅಣ್ಣ ನಮ್ಮ ದಕ್ಷಿಣ ಕನ್ನಡ ಬಾರಿ ಪಿರಾಕಿಡ್ತೆ ನಮ್ಮ ಬಜ್ಜೆ ಕೃಷಿ ತಕ್ಲೆ ಅಣ್ಣ ಮುಲ್ಪ ಇಪ್ಪುನ ತೋಟಗ್ಲ ಮಲ್ಲ ಮಲ್ಲ ತೋಟ ತಕ್ಲೇನು ಪಾತಿರಂಡ ಅಲ್ಪ ತಕ್ಲ ತೋಟದಿಂದ ತೂಂಡ ಅಲ್ಪ ಇರುವ ಎಕರೆ ಮುಪ್ಪ ಎಕರೆ ಮಲ್ತೊಂದುಲ್ಲೇರು ಒರಿ ಒರಿ ಆತ ಜಾಗಲ ಉಂಡಿಗೆ ಅಕ್ಲೆ ಪೂರ ಅಲ್ಪ ಅಲ್ಪ ಬುಕ್ಕೊಂಜಿ ತೂನ ಎಂಕ ಅಲ್ಪ ರೋಗ ಬಾಧೆಲ್ಲ ಕಮ್ಮಿ ಇಪ್ಪು ನಮ್ಮ ಅಲ್ಪದ ತಿಪ್ಪಂದು ದೇವನ ಹೊಸ ಜಾಗತ್ತ ಕಡಿಮೆ ಇಪ್ಪು ಬುಕ್ಕ ಇಳುವರಿ ಜಾಸ್ತಿಲ ಬರು ಕಮ್ಮಿಲ ಬರು ಬೇತೆ ಪ್ರಶ್ನೆ.
ಅಂದು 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 ಕಡಿ ಹೊಸ ಜಾಗಡ್ ಕಡಿಮೆ ಇಪ್ಪು ಅಂದು ಅಂದು
ಅಂಡ ಅಲ್ಪ ಸಟ್ಟನ ನಮ್ಮ ಹೆಚ್ಚೆಲ್ಲ ಬರು ಅವು ಬೇತೆ ಪ್ರಶ್ನೆ.
ಅಂದು ಅಂದು
ಅಂಡ ಕೃಷಿ ಬುಕ್ಕಾವತ್ತಂದ ನಮ್ಮ ದಕ್ಷಿಣ ಕನ್ನಡ ರಬ್ಬರ್ ತಾರಮ ಇತ್ತಿನ ಪೂರ ಕಟ್ತದ ಮೂಲ ಅಂಚನೆ ಅವನುಂಡು ಅಂಚ ಅದಕ್ಕೆ ನೇನೆ ಈರ್ನ ಅಭಿಪ್ರಾಯಡು ಇಂಚ ಬರುಂದು ಅಂಚ.
ಅಂಚನೆ ಅವನುಂಡು ಅಂದು. ರೋಗ ಬಾಧೆ ಇತ್ತೆ ಬಜ್ಜೆಗೆ ಇಂಚಿ ಪೈತೆ ಒಂಜಿ ಪತ್ತು ಇರು ಇರು ವರ್ಷ ಜಾಸ್ತಿ ಆವೊಂದೇ ಉಂಡು.
ಹ್ಞೂ
ಐತವರೆಗ್ ಉದಾಹರಣೆಗೆ ಇತ್ತೆ ಕೆಲವು ತೋಟ ಮುಲ್ಪ ಒಂದು ಎಕರೆ ತೋಟ ಇತ್ತನಾಕ್ಲೆಗ್ ಒಂಜಿ ಪದಿನೈದು ವರ್ಷ ದುಂಬು ಮಾತ ಆಗ್ಲಿ ಪದಿನೈದು ಕ್ವಿಂಟಲ್ ಬಜ್ಜೆ ಒಂಜಿ ಎಕರೆಟ್ ತಿಕ್ಕೊಂದಿತ್ತಂಡು.
ಹ್ಞೂ ಹಾಂ ಹಾಂ ಅಂಚ ಅಂಚ
ಒಂಜಿ ಎಕರೆ ತೋಟ ಉಂಡ ಪದಿನೈದು ಕ್ವಿಂಟಲ್ ಹಿಡಿದು ಮಿತ್ತ ಬಜ್ಜೆ ತಿಕ್ಕೊಂದಿತ್ತಂಡು.
ಅಂದ
ಇತ್ತೆ ಒಂಜಿ ಎಕರೆದಾಗಲಿ ನಾಲ್ಕು ಎಕರೆ ತೋಟ ಆತಂಡು.
ಹ್ಞೂ
ಆ ನಾಲ್ಕು ಎಕರೆ ತೋಟದಾಗಲಿ ಇಪ್ನ ಈ ತಿಕ್ಕುನ ಇರುವತ್ತೈದು ಕ್ವಿಂಟಲ್ ಬಜ್ಜಿ ತೋಟ ಜಾಸ್ತಿ ತೋಜುಂಡು, ಫಸಲಿಜ್ಜಿ ಒಂಜಿ ಐನು ಎವರೇಜ್ ಫಸಲಿಜ್ಜಿ.
ಅಂಡ ಫಸಲು ಇಜ್ಜಿ, ಎವರೇಜ್ ಫಸಲು ಇಜ್ಜಿ.
ಟೋಟಲ್ ಆತು ಕಂಗು ಜಾಸ್ತಿ ಆತಂಡು, ತೋಟ ಜಾಸ್ತಿ ಆತಂಡು, ಫಸಲು ವಿಪರೀತ ಆತಿಜ್ಜಿ, ಜಾಸ್ತಿ ಮಲ್ಲ ಫಸಲು ಇಜ್ಜಿ
ಹ್ಞೂ ಹ್ಞೂ ಹಾಂ ಹಾಂ ಸರಿ ಸರಿ. ನೂದು ಕಂಗಂಡ ರಡ್ಡರೆ ಕ್ವಿಂಟಲ್ ಒಂಜಿ ಲೆಕ್ಕ ಎನ್ನ ಲೆಕ್ಕಾಚಾರಡು ಆತಿತ್ತೆ ತಿಕ್ಕೊಂದು ಇಜ್ಜಿ ಎವರೇಜ್ ಅತ್ತೆ.
ಅಂದು ಆತಿತ್ತೆ ತಿಕ್ಕೊಂದು ಇಜ್ಜಿ ಅಂದು ಅಂದು
ಇನ್ನ ಸರಿ ತುಂಡ ಒಂಜರೆ ಕ್ವಿಂಟ ಒಂಜರೆ ಕೆ ಜಿ ತಿಕ್ಕೊಂಡ ಅನ್ನ ಎವರೇಜ್ ಒಂದು ಒಂದೂವರೆ ಕೆ ಜಿ ಕೊಂಡು ಆ ಲೆಕ್ಕಾಚಾರಡು ಅಡಿಕೆ ಕಂಗದೈ ನಡ್ಪುನಗಲ ಸಂಖ್ಯೆ ಜಾಸ್ತಿ ಇತ್ತಲ್ಲ, ಇಳುವರಿ ಬರಂದಿಜ್ಜ ನಡ್ತಾರ ರೇಟ್ ಉಂತು ಒಂಜಿ ಆಸೆ ನಿರೀಕ್ಷೆ
ಹಾಂ ಆತೆ ಹಾಂ ಒಂದು ಒಂದೂವರೆ ಕೆ ಜಿ ಸರಾಸರಿ ಪತ್ತೊಲೆ ಅಂದು ಅಂದು ಒಂಜಿ ಆಸೆ ಅತೆ ಹಾಂ ನಿರೀಕ್ಷೆ ರೇಟು ನಿಂತು ಒಂದು ಅಂದು ಅಂದು
ಉಂತು ಒಂದು ಅದ ಮುಖ್ಯವಾದ ಪಂಡ ಎಲ್ಲ ಚುಕ್ಕಿ ಅವು ಎತ ವರ್ಷ ತಿಂಚಿ ಕಂಗಡಿ ಇತ್ತನವೇ ರೋಗ
ಕಂಗಡಿ ಇತ್ತನವೇ ರೋಗ ಆಂಡ ಇತ್ತೆ ವಿಪರೀತ ಫುಲ್ ಆಂಡು ಅಂದು ಇನ್ನು ಕಂಟ್ರೋಲು ಕಂಟ್ರೋಲ್ ಮಲ್ಪುನವೇ ಬಾರಿ ಮೇಲೆ ಸಮಸ್ಯೆ ಇತ್ತೆ ಒಂದು ಉಂಡತಿ
ಅಂದ್ ವಿಪರೀತ ತೋಜುಂಡು ಅವು ಅಡಿತ ಅಂದ್. ಬುಕ್ಕ ತುಲೆ ಸುಳ್ಯ ಬುಡೆಟ್ಟೆ ದುಂಬುಡ್ತೆ ಕಂಗು ತೋಟದವೇ ಜಾಗ ಸುಳ್ಯ ಅನ್ಪುಣ ನಮ್ಮ ಕೆನ್ನ ಮಟ್ಟಡೆ ಇನ್ನು ಅಲ್ಪ ಕಂಗು ತೋಟನ ಇಜ್ಜಂದ ಲೆಕ್ಕ ಉಂಡಿಗೆತ್ತ
ಅಂದು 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 ಕಂಗು ತೋಟನೇ ಲಾಪುಜಿ ಅಲ್ಲು ಇತ್ತೆ ಪಂಡ ಅಲ್ಪ ರೋಗ ಪಂಡ ಮಣ್ಣಡೆ ಫುಲ್ ರೋಗದ ಅಂಶನೇ ಆತು ಪೋತುಂಡು
ಅಪ್ಪಗ ಅದ ಅಂದ್. ಆ ಲೆಕ್ಕಾಚಾರ ತೂನಾಗ ಹೊಸ ಹೊಸ ಜಾಗಡ್ ಕೃಷಿ ಅಂಡಲ ಮುಳ್ಳು ಪರ ಪರ ಜಾಗಡ್ ಕೃಷಿ ಪೋಂದುಂಡು ಮನೊಲಿ ಅದ.
ಕೃಷಿ ಪೋಂದುಂಡು ಮನೊಳ್ಳಿ ಅಂದು
ಕಂಗು ತೋಟನ ಖಾಲಿ ಖಾಲಿ ಬಿಡ್ಪುನ ಇಡುತ್ತೆ ಉಲಾಯ್ಡ್ I ಕಾಪ್ಲೆ ಕೊಂಡ ಅಂತರ್ ಬೆಳೆ ಮಲ್ತನ ದಾನೆ
ಅಂದು ಅಂತರ್ ಬೆಳೆ ಮಲ್ತನೇ ಒಂದು ಏತ ಒಂಜಿ ನೂರು ಪರ್ಸೆಂಟ್ ಸರಿ ಆಪುಂಡು ಎನ್ನಾಲ ಒಂಜಿ ಅಭಿಪ್ರಾಯ. ಒಂಜಿ ಪಂಡ ರೋಗಗಳ ಚೂರು ಬದಲಾವಣೆ ಕೃಷಿ ಅನ್ನಾಗ ಆ ರೋಗಲ ಚೂರು ಕಂಟ್ರೋಲ್ ಆಪುನ ಚಾನ್ಸ್ ಉಂಡು.
ಅದ ಅಂದ್ ಅವು ಅಂದ್
ಬಾರೆ ಕಾಫಿ ತನ್ನ ಕೊಕ್ಕ ಕೊಕ್ಕೊಡ್ಲ ತಿಕ್ಕುಂಡು ಇನ್ಕಮ್.
ಅಂದ ಅಂದೆ. ಅಂಡ ಈ ರೀತಿ ಮುಖ್ಯವಾದ ಕರಿಮೆಣಸು ಎಡ್ಡೆ ಮುಂಚಿ ಕೃಷಿ ಮಲ್ತೊಂದುಲ್ಲ ಅಂತ ತೋಜುಂಡು
ಏನು ಕರಿಮೆಣಸು ಕಂಗಡು ಕರಿಮೆಣಸು ಪಾಡ್ತೇನೆ
ಅಂದ ಅಂದೆ. ಐಟ್ ಎಡ್ಡೆ ಆದಾಯನ ಈ ರೀತಿ ಕೊಂದುಂಡು ಅದ ಅಂದೆ.
ಆದಾಯ ಉಂಡು. ಕರಿಮೆಣಸು ಆದಾಯ ಉಂಡು.
ಪಂಡ ಒಂಜಿ ವೇಳೆ ನಮ್ಮ ಮುಖ್ಯ ಕೃಷಿ ಎಂಚಿನ ಮಲ್ತಾರಲ್ಲ ಬಜ್ಜೆ ಅಡಿಕೆನೆ ಆಂಡ ಐವು ಏರು ಪೇರು ಆಂಡಲ ಐನ್ ಕಂಟ್ರೋಲ್ ಅಂತುನ್ಯಾರಗ
ಅಡಿಕೆನೆ ಅಂತೆ ಐನ ಎಡೆ ಕೃಷಿ ಇತ್ತಿನದಾಂಡ ಅವು ಸುಧಾರಣೆ ಆಪುಂಡು ಒಂಜಿ.
ಅಂದ ಅಂದ ಅಂದ.
ಕೃಷಿಕನ ಶರೀರಗು ಆ ಪಾಯ್ಸನ್ ಒಂಜಿ ಅವು ಫ್ರೆಂಡ್ ಆತು ಪೋತುಂಡಿತ್ತೆ
ಹ್ಞೂ ಫ್ರೆಂಡ್ ಆತನ ಅತ್ತಿತ್ತೆ ರೋಗ ಬಾಧೆ ಬರು ನರಮನ್ಯಾಗ್ಲ ಅಂಚನೆ ಇಜ್ಜ ಬರೊಂದಿಜ್ಜ.
ಅತ್ತ ನರಮನೆಗಳ ಅಂಚನೆ ಬೇತೆ ಬೇತೆ ಕಾಯಿಲೆ ಬರೋದುಂಡತಿ ಅಂದು
ನಮ್ಮ ಇನ್ನೇನು ಅಬ್ಸರ್ವ್ ಮಲ್ಪುನಾಗ ನಮ್ಮ ಪನ್ಪ ಆ ತರಕಾರಿ ಡಾಕ್ರಿ ವಿಷಯ ಇಪ್ಪು ಒಂದು ವಿಷಯ ಇಪ್ಪು ನಮ್ಮ ಮೂಲು IT ವಿಷಯ ಇತ್ತಿನ ಬೈಪಾದಿಂದ ಇಪ್ಪ ಇದೊಂಜಿ ನಮ್ಮ ಒಂಜಿ ತರಕಾರಿ ಕೊಂಡತನ IT ವಿಷಯ ಮಾಡ್ದು ಇತ್ತಿರ್ನಲ್ಲಕ್ಲೆ ಕೃಷಿಕರು ನಮ್ಮ ಬೈಪದ ದೆಕ್ಕದ ಅಡಿಗೆ ಮಲ್ಪುವ ಮೂಲು ಇಂಚಿನ ತೋಟಕ್ಕೆ ಪೂರ ನೇರವಾದ ಬುಡೊಂದಿಪ್ಪುನಾಗ ನಮ್ಮ ನೇರವಾದ ವಿಷಯ ಸೇವನೆ ಆ ಒಂದು ಇಪ್ಪುಂದು ಎನ್ನ ಅಭಿಪ್ರಾಯ.
ಅಂದು ಬೇಯ್ಪ ತಿಂದದಲ್ಲ ಅಂದು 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 ಎಟ್ಟೊಂಜಿ ಐದು ಪರ್ಸೆಂಟ್ ಏನ ಶರೀರಕ್ಕೆ ಐಟ್ ಎಫೆಕ್ಟ್ ಉಂಡೆ
ಒಂಜಿ ಮಾಸ್ಕಾಲ ಪಾಡೊಂಡು ಎನ್ನ ಒಂಜಿ ಅಭಿಪ್ರಾಯ ಫೈನಲ್ಡ್ ಅವುಲ ಪಾಡುಜೆರ್ ಅಂಚಾತ್ ಅವು ಏರ್ನ ತಪ್ಪು ಜನಕ್ಲೆನ ತಿಳುವಳಿಕೆ ಕೊರತೆ ಅಥವಾ ಮಾಹಿತಿ ಜನಕ್ಲೆಗ್ ಸರ್ಕಾರ ಗೌರ್ಮೆಂಟ್ ಇಂಚ ಇಂಚ ಮಲ್ಪುಲೆಂದು ಐನ್ಲ ಪನ್ಪುಜಿ ಅಲ್ಲ.
ಅಂದು ಅಂದು ಅವಲ ಪಾಡುಜೆರ್ ಪಾಡುಜೆರ್
ನಮ್ಮ ಹಳ್ಳಿತ ಜೀವನ ಭಾರಿ ಖುಷಿ, ಸ್ವಚ್ಛ ಗಾಳಿ ಇಂಚ ಪೂರ ಸ್ವಚ್ಛ ನೀರು ಶುದ್ಧ ನೀರಂದೇ ಪನ್ಪುನ ಪೇಂಟೆ ದಾಕ್ಲು ನಮ್ಮ ಹಳ್ಳಿ ದಾಕ್ಲಿನ.
ಅಂದು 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 ಅಂದು
ಆಂಡ ಸರಿ ತೂಂಡ ಇಂಕ ಒಂಚೂರು ಉಲ್ಟನೆ ಉಂಡ ಅಂದ್ ತೋಜುಂಡು
ಅಂದು ಅವು ಅಂಡಾಕ್ಲು ಐನ ಅನುಭವಿಸದಿರತ ಅಲ್ಲಿ ತಗಲು ಅನುಭವಿಸದಿರು ಆಗ್ಲೇ ಗೊತ್ತಿಪ್ಪುಂಡು
ಅಂದ ಅಂದೆ ಅಂದ ಅಂದೆ. ಇತ್ತೆ ಪೇಂಟೆಡ್ ತೂನಾಗ ವಾಹನದ ಒಂಜಿ ಗಾಳಿ ಪುಗೆ ವಿಷ ಇಪ್ಪು ನಮ್ಮಲ್ಲಿ ಮುಲ್ಲ ಈ ಮರ್ದು ಊಟ ಟೈಮ್ ಆಯ್ಕೆ ಕೆಲವು ಕೀಟನಾಶಕ ಬೇರೆ ಸತಿ ಇಡೀ ಗಾಳಿನೇ ವಿಷ ಆದಿಪ್ಪುಜ ಹಳ್ಳಿಡ್ಲ ಆತ ಅವು ಸರಿ ಶಿವಪ್ಪನ ಸುಮಾರು ವಿಷಯನ ತೆರಿಪಾಯರು.
ಅಂದು ಗಾಳಿಯೇ ವಿಷ ತಿಪ್ಪುಂಡೆ. ಹ್ಞೂ ಅವು ನೂರು ಪರ್ಸೆಂಟ್ ಸರಿ. ಹ್ಞೂ ಅಂದು
ಈರೆಗ್ ಮಸ್ತ್ ಧನ್ಯವಾದಗಳು.
ನಮಸ್ಕಾರ.
ಎಂಕೊಂತೆ ಒಂದು ನೇಂದ್ರದ ಕುರ್ಲೆ ಕೊರ್ಪೆ ಅಂದಲ ಪಂತರ್ ಐತೆ ಅನ್ಕೊಂಡು ನಡುಡು ಐನು ಒಂತೆ ಖಾಲಿ ಜಾಗೆ ಅಂದೀತೆ ಒಂಜಿ ಪತ್ತು ಇರುವ ಸೆನ್ಸ್ ಐಟ್ ಇನ್ನು ಮಲ್ಪುವೆ.
ಅಂದು. ನನ್ ಹಾಂ ಹಾಂ
ಬೊಕ್ಕೊಂತೆ ಕಂಗದ ಐತ ನಡುಟ್ಟು ಪಂಡ ಎನ್ನ ಕಂಗದ ಮಲ್ಲೆ ಆತಂದ್ರೆ ಎನ್ನ ನಡುಕು ನಮ್ಮ ಅಂತರ್ ಬೆಳೆ ಆತು.
ಹಾಂ ಹಾಂ ಹಾಂ
ಎನ್ನ ಜಿಲ್ಲ ನೇಂದ್ರ ಪಾಡ್ದೆ ಅಂತ ಅಂತೆ.
ಹಾಂ
ಬುಕ್ಕ ನಂಗೆ ಒಂಜೊಂಜಿ ಕುರ್ಲೆ ಬ್ಯಾರೆಡ್ ಒಂಜಿ ಐನೂರು ರೂಪಾಯಿ ತಿಕ್ಕಂಡಲ್ಲ ನಮ್ಮ ಒಂಜಿ ಇಲ್ಲಲ್ದ ಖರ್ಚಿಗೆ ಸೈಡ್ ಖರ್ಚಿಗೆ ಪೂರ ಎಡ್ಡೆ ಆಪುಂಡು.
ಅಂದು. ಅಂದು ಪುಂಡು.
ಎಲ್ಲಿಯ ಕೈಲ ಮಲ್ಲ ಕೈಲ ಬೇತಲ್ಲ ವಿಷಯ, ನಂಗೆ ತಿಕ್ಕನವು ಲಾಭ ಅಂದೆ ಲೆಕ್ಕ ಆತ.
ಅಂದಂದು ತಿಕ್ಕುನವು ಲಾಭನೇ ಅಂದು.